ಅಲ್ಲಲ್ಲ, ಅದು ಏನಾಗಿದೆ ಅಂದರೆ ಕಳೆದ ಸುಮಾರು ವರ್ಷಗಳಿಂದ ಬಗೆಹರಿದೇ ಇರತಕ್ಕಂಥ ಸಮಸ್ಯೆಗಳು, ನೈಸ್ ವಿಚಾರದಲ್ಲಿ ನಾವು ಸರ್ಕಾರ ಕೊಟ್ಟಿರ್ತಕ್ಕಂಥ ಏನು ಜಮೀನಿರ್ಬೋದು, ಅವರು ಕೆಲಸ ಮಾಡದೇ ಇರತಕ್ಕಂಥ ವಿಚಾರ ಇರ್ಬೋದು, ಅಥವಾ ಇನ್ನೂ ಅವರು ಬೇಡಿಕೆ ಇಟ್ಟಿರ್ತಕ್ಕಂಥ ಅನೇಕ ಬೇಡಿಕೆಗಳನ್ನು ಅವರು ಕೂಡ ಇಟ್ಟಿದ್ದಾರೆ. ಸುಮಾರು 300ಕ್ಕೂ ಹೆಚ್ಚು ಪ್ರಕರಣಗಳು ಕೋರ್ಟ್ನಲ್ಲಿದ್ದಾವೆ. ಇದನ್ನೆಲ್ಲ ಪರಿಶೀಲನೆ ಮಾಡಿ ಸರ್ಕಾರ ಒಂದು ತೀರ್ಮಾನಕ್ಕೆ ಬರಬೇಕು ಅಂತ ಹೇಳಿ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಿದೆ. ಆ ಚರ್ಚೆ ಆಗುವಾಗ ಒಂದು ಉಪಸಮಿತಿಯನ್ನು ಮಾಡಿ, ಯಾಕೆಂದರೆ ಅರ್ಧ ಗಂಟೆ ಚರ್ಚೆ ಮಾಡೋಕ್ಕಾಗೋದಿಲ್ಲ, ಅರ್ಧ ಗಂಟೆಯಲ್ಲಿ ಬಗೆಹರಿಸೋಕ್ಕಾಗೋದಿಲ್ಲ ಸಂಪುಟದಲ್ಲಿ ಅಂತ ಹೇಳಿ ಒಂದು ವಿಶದವಾಗಿ ಚರ್ಚೆ ಆಗಬೇಕು, ಒಂದು 4-5 ಸಭೆಗಳಾಗಬೇಕು, ಆಮೇಲೆ ಹೆಚ್ಚಿನ ರೀತಿಯಲ್ಲಿ ಇದಕ್ಕೆ ಮಾಹಿತಿಗಳನ್ನು ಕಲೆ ಹಾಕ್ಕೊಂಡು ಮಾಡಬೇಕು ಅನ್ನೋದನ್ನು ತಿಳ್ಕೊಂಡು ಒಂದು ಸಮಿತಿ ಮಾಡಿದ್ದಾರೆ. ಅದಕ್ಕೆ ನನಗೆ ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ನೀವು ಅಧ್ಯಕ್ಷರಾಗಬೇಕು ಅಂತ ಹೇಳಿ ಮಾಡಿದ್ದಾರೆ. ಜೊತೆಗೆ ನನ್ನ ಜೊತೆಲಿ ನಾನು ಬರೀ ಮುಖ್ಯ ಅಧ್ಯಕ್ಷ ಆಗಿದ್ದರೆ ಬೇರೆಯವರು ಕೂಡ ಹಿರಿಯ ಸಚಿವರುಗಳು, ರಾಮಲಿಂಗ ರೆಡ್ಡಿಯವರು, HK ಪಾಟೀಲ್ರು ಎಲ್ಲರೂ ಇದ್ದಾರೆ.
ಸರ್, ಹಿಂದೆ ಸದನ ಸಮಿತಿ ಮಾಡಿತ್ತು, TB Jayachandra ಅವರು ರಿಪೋರ್ಟ್ ಕೊಟ್ಟರು ಸರ್.
ಅದರಿಂದ
ಅದ್ರ ಮೇಲೆ ಯಾವ ಸರ್ಕಾರವೂ ಕೂಡ ಕ್ರಮ ತಗೊಳ್ಳಿಲ್ಲ ಸರ್. ಎಲ್ಲ ಸರ್ಕಾರಗಳು ಕೂಡ ಒಂಥರ ಈಲ್ಡ್ ಆದಂಗ ಆದ್ವಲ್ಲ ಸರ್.
ಇಲ್ಲ, ಅದನ್ನು ಇವಾಗ ನಾವು ಈ ಸಮಿತಿ ಅದನ್ನು ಕೂಡ ಅಧ್ಯಯನ ಮಾಡುತ್ತೆ. ಯಾವ್ಯಾವ ಹಿಂದೆ ಮಾಡಿರ್ತಕ್ಕಂಥ ತೀರ್ಮಾನಗಳು, ಸಮಿತಿಗಳು, ಅವರ ರೆಕಮೆಂಡೇಶನ್ಸ್ಗಳು ಅವೆಲ್ಲವನ್ನು ಕೂಡ ಅಧ್ಯಯನ ಮಾಡಿ ಒಂದು ವರದಿಯನ್ನು ಕೊಡ್ತೇವೆ.
ಸರ್, ಕಾರ್ಯಕರ್ತರ ನಿಗಮ ಮಂಡಳಿಗೆಲ್ಲ ನೀವು ಇದು ಮಾಡಿದ್ರಿ, ಪತ್ರ ಕೊಟ್ಟಿದ್ರಿ ಇರುವಂಥವ್ರು.
ನಾನೀಗಾಗಲೇ ಹೇಳಿದ್ದೇನೆ, ಮುಖ್ಯಮಂತ್ರಿಗಳ ವಿಚಾರವಾಗಿ ಯಾವುದನ್ನು ಕೂಡ ನಾನು ಪ್ರತಿಕ್ರಿಯೆ ಮಾಡೋದಿಲ್ಲ.